ಟಿಕೆಟ್ ಕೈ ತಪ್ಪುವ ಬಗ್ಗೆ ನಳಿನ್ ಕುಮಾರ್ ಕಟೀಲ್ ಅವರಿಗೆ ದೈವ ಎಚ್ಚರಿಕೆ ನೀಡಿತಾ ಹೀಗೊಂದು ಪ್ರಶ್ನೆ ಈಗ ಭಾರಿ ಚರ್ಚೆ ಆಗ್ತಾ ಇದ್ದು ಇತ್ತೀಚೆಗೆ ಸುಳ್ಯದ ಅಜ್ಜಾವರ ಗ್ರಾಮದ ನೇಮವೊಂದರಲ್ಲಿ ದೈವ ಇಂತಹ ಎಚ್ಚರಿಕೆಯ ನುಡಿಕೊಟ್ಟ ವಿಡಿಯೋ ವೈರಲ್ ಆಗಿದೆ ಅಜ್ಜಾವರ ಗ್ರಾಮದ ಮೇನಾಲದಲ್ಲಿ ನಡೆದಿದ್ದ ವಯನಾಟ್ ಕುಲವನ್ ದೈವದ ನೇಮೋತ್ಸವದಲ್ಲಿ ವಿಷ್ಣುಮೂರ್ತಿ ದೈವ ನಳಿನ್ ಕುಮಾರ್ ಅವರಿಗೆ ನುಡಿಕೊಟ್ಟಿತು ಕುರುಕ್ಷೇತ್ರದಲ್ಲಿ ಸಹೋದರರೇ ಶತ್ರುಗಳಾಗಿದ್ರು ಅನ್ನೋದನ್ನ ಉಲ್ಲೇಖಿಸಿದ ದೈವ ನಿನ್ನ ಜೊತೆಗಿರುವವರೇ ನಿನ್ಗೆ ವೈರಿಗಳಾಗಿದ್ದಾರೆ ತುಂಬಾ ಜನರು ನಿನ್ಗೆ ವೈರಿಗಳಾಗಿ ಕೊನೆಗೆ ಸತ್ಯ ಧರ್ಮ ಮಾತ್ರ ಗೆಲ್ಲತ್ತೆ ಯಾವುದಕ್ಕೂ ಕುಗದೆ ಮುಂದೆ ಸಾಕು ಮುಂದೊಂದು ದಿನ ಜಯ ಸಿಗಲಿದೆ ಅಂತ ಹೇಳಿತ್ತು ಈ ವಿಡಿಯೋ ಈಗ ವೈರಲ್ ಆಗಿತ್ತು ದೈವದ ನುಡಿಯಂತೆ ನಳಿನ್ ಕುಮಾರ್ ಜೊತೆಗಿದ್ದವರೇ ನಳಿನ್ ಅವರಿಗೆ ಟಿಕೆಟ್ ತಪ್ಪಿಸಿದ್ದಾರೆ ಅಂತ ಮಾತನಾಡಿಕೊಳ್ತಾ ಇದ್ದಾರೆ ಕೆಲ ದಿನಗಳ ಹಿಂದೆ ಈ ವಯನಾಟ್ ಕುಲವ ದೈವದ ನೇಮೋತ್ಸವ ನಡೆದಿತ್ತು മക്കൾ ജ്യേഷ്ഠാരുജ്യന്മാരാണ് എന്നിട്ടോ അവര് പോലും വൈരികളായിട്ട് മാറിയിട്ടുണ്ട് അല്ലെ അതിൽ വാർത്തന്യ തേർതെളിച്ച ദേവരാണ് കുരുക്ഷേത്ര ഭൂമിയിൽ ജയിച്ചത് പക്ഷേ സത്യം മാത്രമേ ജയിക്കൂ അസത്യം ജയിക്കോ ധർമ്മം ജയിക്കാം അധർമ്മം ജയിക്കില്ല അതുകൊണ്ട് സത്യമാകുന്ന വഴിയിൽ കൂടി സഞ്ചരിച്ചോ വാർത്ഥനോട് പറഞ്ഞത് പോലെ തേർതെളിക്കാൻ കുരുക്ഷേത്ര ഭൂമിയിൽ വെച്ചിട്ട് തന്നെ എന്റെ ചമ്മട്ടിയും കടിഞ്ഞാലും ഞാൻ ആടും ചാടിയിട്ട് വന്നിട്ടില്ല എന്റെ കയ്യിലുണ്ട് അതിൽ ഇടകോണിന് വേണ്ടി രാജമുന്ദിരയ്ക്ക് വേണ്ടി ഞാൻ തീർതെല്ലിക്കാം തിരിഞ്ഞു നോക്കണ്ട രക്ഷത്തിലേക്ക്